ಒಂದು ಹಾಸನ್ನು ಹೌದಾ ನಿಮ್ಮ ಡೈರೆಕ್ಟರ್ ಹಿಂದಿ ಪಿಕ್ಚರ್ ಮಾಡೋರಂತ ಬಿಹಾರದಿಂದ ಹಿಡ್ಕೊ ಹಿಡ್ಕೊಬಂದವ್ರೆ ಅನ್ಕಂಡೆ ಸರ್ ಕುತ್ಕೊಳ್ಳಿ ಸರ್ ಕರಿತೀನಿ ಸರ್ ಅಷ್ಟೆಲ್ಲ ಬಿಲ್ಡಪ್ ಬೇಡ ನನ್ನ ಫ್ರೆಂಡ್ ಕತೆ ಯಾರು ಕೇಳತ್ತೋ ಅವನೇ ಇರೋ ಬರ್ಬೇ ಅಪ್ಪ ಡೈರೆಕ್ಟ್ರ ಏನ್ ಸಮಾಚಾರ ಏನು ಹೇಳ್ಬೇಕು ಹಂಗೆ ಇದೆಯಾ ನೀನು ಹಂಗೇ ಸ್ವಲ್ಪ ದಪ್ಪ ಏನೇನು ಬರ್ಕೊತಿದ್ರ

ಎಲ್ಲ ಗೊತ್ತ್ ನಡೀರಿ ಡೈರೆಕ್ಟ್ರ್ ಬಾಲಿವುಡ್ಗೆ ಹೋದ್ಮೇಲೆ ಬದಲಾಗಿದ್ದೀರಾ ಹಂಗಲ್ಲ ಸರ್ ಅಪ್ಡೇಟ್ ಆಗಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ ಹೌದಾ ಬದಲಾಗಿಲ್ಲ ಒಂದು ಕೆಲಸ ಮಾಡೋಣ ಇವ್ರ ಮುಂದೆ ಬೇಡ ನಮ್ಮ ಕಾಲೇಜ್ ಕುಮಾರ ಕಥೆಗಳು ಆಚೆ ಕುತ್ಕೊಂಡು ಮಾತಾಡೋದು ಬನ್ನಿ ಈಗ ಹೇಳಿ ಮ್ಯಾಟ್ರ್ ನಾನು ಕರೆಸಿ ಸುಮ್ ದುಬೈ ಅಂತ ಕರೆಸ್ತೇ ಟಿಕೆಟ್ ಇಲ್ಲ ಇದು ಅದೇ ನೀವು ಒಂದು ಇನ್ಸಿಡೆನ್ಸ್ ಹೇಳಿದ್ದಲ್ವಾ ಹಾಂ ಅದು ತುಂಬ ವರ್ಷದಿಂದ ತಲೆಯಲ್ಲೇ ಓಡ್ತಾ ಇತ್ತು ಅದನ್ನು ಸಿನಿಮಾ ಮಾಡೋಣ ಅಂತ ಅದು ಏನು ಗೊತ್ತಾ ಗುರುವೇ ಸ್ವಲ್ಪ ರಾ ಥರ ತೆಗಿಬೇಕು ಹಂಗಂಗೆ ಹಸಿ ಹಸಿಯಾಗಿ ಅಬ್ಬಯ್ಯದು ಇದೆಲ್ಲ ಮಾಡೋದು ಅದು ಹೆಂಗ್ ತೆಗಿ ಅದನ್ನ ಇಲ್ಲ ನನ್ಗೆ ಅದೇ ಇಷ್ಟ ಗುರು ನನ್ ಫೇವ್ರೇಟ್ ಜಾನರೇ ರಾನೆ ಬಟ್ ಸಿಕ್ಕಿರೋ ಸಿನಿಮಾಗಳು ಹಿಂಗೆ ಅದೇನ್ ಮಾಡೋಕ್ಕಲ್ಲ ಬಟ್ ಈಗ ಇದನ್ನ ಈ ಅವಕಾಶ ಚೆನ್ನಾಗಿ ಯೂಸ್ ಮಾಡಿ ಕಾಮಿಡಿ ಸಿನಿಮಾ ಮಾಡಿದೆ ಹಿಸ್ಟಾರಿಕಲ್ ಮಾಡಿದೆ ರಾಮ್ ಕಾಮ್ ಮಾಡ ಎಲ್ಲ ಆಯ್ತು ಏನೋ ಹೊಸದೇನೋ ನಮ್ಮ ಪಿಕ್ಚರ್ ಅದೇ ಕಾಲೇಜ್ ಕುಮಾರ್ ಫ್ಯಾಮಿಲಿ ಎಲ್ಲ ಆಯ್ತು ಅದೇ ಹೊಸದೇನಾದ್ರು ಮಾಡೋಣ ಅಂತ ಅದೇ ಈಗ ಹೆಂಗಿದೆ ಗುರು ನಿಂದು ಅವೈಲಬಿಲಿಟಿ ಆಕ್ಷನ್ನು ಕಾಮಿಡಿ ಥ್ರಿಲ್ಲರು ಫ್ಯಾಮಿಲಿ ಚೂರು ಕಷ್ಟ ಆಗ್ಬೋದು ಗುರು ಸಿನಿಮಾಗಳಿದ್ಯಾ ಒಂದು ನಾಲ್ಕೈದು ನಾಲ್ಕೈದು ಆಯ್ತು ಬಿಡಿ ನಾಲ್ಕೈದು ಮುಗಿಸ್ಕೊಳ್ಳಿ ಆಮೇಲೆ ಮಾಡೋಣ ಎಷ್ಟು ಕೊಡ್ತೀನಿ ಇದು ಆ ಆತರ ಡೇಟ್ ಗೀಟ್ ಎಲ್ಲ ಇಟ್ಕೊಂಡು ಸಿನಿಮಾ ಮಾಡೋಕ್ಕಲ್ಲ ನೀನು ಫುಲ್ ಫ್ರೀಯಾಗಿ ಬಂದ್ಬಿಡ್ಬೇಕು ಏಯ್ ಒಂದು ನಿಮಿಷ ಇರ್ರಿ ಕಾಲೇಜ್ ಕುಮಾರಲ್ಲಿ ಜಾರದಲ್ಲಿ ಟೀ ಶರ್ಟ್ ತಂದು ಕೊಟ್ರಿ ಹೊಸ ಪ್ಯಾಂಟ್ ತಂದು ಕೊಡ್ರಿ ಇದರ್ಲೂ ಅದೇ ನೀವು ರಾತ್ ಆಗಿದ್ದೀವಿ ಗುಂಪಲ್ಲಿ ನಿಲ್ಸ್ಬಿಡ್ತೀವಿ ಅಂತ ಏನೇನೋ ಮಾಡಿರ ಇದು ಹೈ ಕ್ವಾಲಿಟಿ ಬ್ರ್ಯಾಂಡ್ಸ್ ಬಟ್ ಏನಂದ್ರೆ ಬರೀ ಸಂಡೇ ಮಾತ್ರ ಸಿಗೋದು ಆಫರ್ ಅಂತಲ್ಲ ಅದ್ ಬಿಟ್ಟು ಸಂಡೇ ಓನ್ಲಿ ಬೇರೆ ದಿವಸ ಓಪನ್ ಇರಲ್ಲ ಅಂತ ಕಡೆ ನಿನಗೆ ನಾನು ಕಾಸ್ಟ್ಯೂಮ್ ಬರ್ಬೇಕು ಅಲ್ಲೇ ಚೆಕ್ ಮಾಡ್ಬೇಡ ಬೇಡ ನೀನ್ ಬರಬೇಡ ಸ್ವಲ್ಪ ಲಿಮಿಟೆಡ್ ಕ್ರೌಡ್ ಹೋಗ್ಬೇಕು ನಿಮ್ಮ ಹತ್ರ ಸಸ್ಪೆನ್ಸ್ ಅಲ್ಲಿ ಬಟ್ಟೆ ಅಲ್ಲ ಮತ್ತೆ ನಿಂಗೆ ಗೊತ್ತಾಗ್ತದೆ ಇವಾಗ ಸರಿ ಆಯ್ತು ಮಾಡಿದಾಗ ಒಂದು ಐಡಿಯಾ ಬರುತ್ತೆ ಆಮೇಲೆ ನಿಂಗೆ ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇರುತ್ತೆ ಏನು ಅಂತ ಸರಿ ಅದು ಕತೆ ಹಂಗೆ ರಾಂಗ್ ಇಟ್ಟಿದಿರಾ ಇಲ್ಲ ಫೈಟು ಸಾಂಗು ರೊಮ್ಯಾನ್ಸು ಏನರೂ ಉಂಟಾ ನೀವು ಅದಕ್ಕೆ ಏನ್ ಬೇಕೋ ಆಕ್ಟಿಂಗ್ ಮಾಡಿ ಸಾಕು ನಿಮ್ಗೆಲ್ಲ ನಾನು ನೋಡ್ಕೊಂಡು ಅದೇ ಪ್ರೊಡ್ಯೂಸರು ಅಶೋಕ್ಲಿ ಲಾಂ ಗುರು ನಾನು ಕಥೆ ನಂಬಿದೀನಿ ನಮ್ಮಿಬ್ರು ನಮ್ದವ್ ಯಾರಾದ್ರೂ ದುಡ್ಡು ಸಿನಿಮಾ ಆಗುತ್ತೆ ಚೆನ್ನಾಗ್ ಆಗುತ್ತೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಸಿನಿಮಾನೆ ಆದ್ರೆ ಸರಿ ಒಂದು ಸ್ವಲ್ಪ ಇದು ಮೆಥಡ್ ಆಕ್ಟಿಂಗ್ ತರ ಏನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಗುರು ಅಂದ್ರೆ ಫುಲ್ ನೀನೇ ಓವರ್ ಮಾಡಬೇಕಲ್ವಾ ಸ್ವಲ್ಪ ಅದೇ ನಾನು ಸ್ವಲ್ಪ ಡೆವಲಪ್ ಮಾಡ್ಕೊ ಒಂದು ಸ್ವಲ್ಪ ಯಾರಿಬ್ರು ಒಳ್ಳೆ ಟ್ರೈನರ್ ಕಳಿಸ್ತೀನಿ ಒಂದು ಸರಿ ಫಸ್ಟಿಂದ ಕಲ್ತು ಬಿಡ್ಬೋದು ಫಸ್ಟಿಂದ ಕೆಲಸ ಮಾಡು ಹಾಂ ಒಬ್ಬ ಮೇಕಪ್ ಮ್ಯಾನ್ ಕಲಿಸ್ತೀನಿ ಹಾಂ ಮೇಕಪ್ ಮಾಡ್ಕೊಂಡು ನಾನು ಒಂದು ಸರಿ ಆ್ಯಕ್ಟಿಂಗ್ ಮಾಡಿ ನೋಡು ಕಷ್ಟ ಏನು ಅಂತ ಗೊತ್ತಾಯ್ತು ನಾನು ಕೈ ಮಾಡಲಿ ಇವೆಲ್ಲ ಯಾಕೋ ವರ್ಕೋಟ್ ಆಗಲ್ಲ ಅಂತ ಅನ್ಸುತ್ತೆ ಅಲ್ಲ ನೀನು ಬಾಲಿವುಡ್ ಹೋದ್ಮೇಲೆ ಹಾಳಾಗ್ಬಿಟ್ಟೆ ಎಲ್ಲಪ್ಪ ನೀನಾಯ್ತು ನೀನ್ ಪಿಚ್ಚರ್ ಆಯ್ತು ಆಯ್ತು ಇವ್ರು ಮಾಡಿದವ ನಾವೇನ್ ದುಬೈಗೆ ಹೋಗಿದ್ ಆಕ್ಟಿಂಗ್ ಕಲಿಯಕ್ಕೆ ಅವ್ನೆಲ್ಲ ಈಗ ಹೇಳಕ್ಕೆ ಆಯ್ತದ ಇವ್ರಿಗೆ ಏನ ಹೇಳ್ಬಿಟ್ಟು ಹೋಗೋ ಬ್ಯಾಡ ಆಯ್ತು ಬಿಡಿ ಮಾಡ್ತೇನೆ ಥ್ಯಾಂಕ್ಸ್ ಸಪ್ಪಾಜಿ ಅದೇ ಶೂಟಿಂಗು ಮಾಡೋಣ ಪಸ್ಟು ಲುಕ್ ಟೆಸ್ಟ್ ಮಾಡೋಣ ಆಮೇಲೆ ಹೇಳ್ತೀನಿ ಅದೇ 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 ಯಾವ್ದ ತಮ್ಮ ಯೂಟ್ಯೂಬ್ ಚಾನೆಲ್ ಮಾಡ್ಬಿಟ್ಟ ನೆಲ್ಸನ್ ಮಾಡ್ತಾನಲ್ಲ ಹಂಗ ಮಾಡೋದಕ್ಕೆ ಈ ಪ್ರಮೋ ತೆಗೆಲ್ಲಿವರೆಗೆ ಬೇರೆ ಕರೆಸ್ತಾರೆ ಅಪ್ಪಾಜಿ ಇದೆಲ್ಲ ನಾವು ಅವಾಗಲೇ ಮಾಡಿದ್ದು ಹತ್ತು ವರ್ಷ ಹಿಂದೇನೆ ಹಾ ಸರಿ ಆಯ್ತು ಡೌಟ್ ಇದ್ರೆ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ ಫಸ್ಟ್ ಲುಕ್ ಯಾವಾಗ ಬಿಡ್ತೀರಾ ಬಿಡೋಣ ಒಳ್ಳೆ ದಿವಸ ಬಿಡೋಣ ಒಳ್ಳೇದು ಅಂದ್ರೆ ಸೋಮವಾರ ಬಿಡೋಣ